ಇದೀಗ ವೇದಿಕೆ ಮೇಲೆ ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಬರಗಿ ಗುರುಗಳನ್ನ.
ಶ್ರೀ ಎ.ಎಚ್.
ಶ್ರೀಮತಿ,
ಬರಗಿರವರು ಶ್ರೀಮತಿ ಹನುಮವ್ವ ಮತ್ತು ಶ್ರೀ ಹನುಮಂತರವರ ಉದರದಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳನಲ್ಲಿ 1971ರಲ್ಲಿ ಜನಿಸಿದರು. MA B.Ed ವ್ಯಾಸಂಗ ಮುಗಿಸಿ RMG ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಇತಿಹಾಸದ ಉಪನ್ಯಾಸಕರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಬದುಕು ಕಟ್ಟಿಕೊಟ್ಟಿದ್ದಾರೆ. ಇವರ ಶಿಕ್ಷಣ ಪ್ರೇಮ, ವೃತ್ತಿ ಅನುಭವ, ಬೋಧನಾ ಕೌಶಲ್ಯಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಧನ್ಯವಾದಗಳು. ಮುಂದಿನ ತಯಾರಿಯಲ್ಲಿ BR Sumitra madam ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಬಂಧುಗಳೇ, ಇದೀಗ ಕಾರ್ಯಕ್ರಮದ ಗೌರವ ಉಪಸ್ಥಿತಿಯನ್ನ ಇದೀಗ ತಾನೇ ಆಗಮಿಸಿ ಅಲಂಕರಿಸಿರುವ ಖ್ಯಾತ ವೈದ್ಯರು ಡಾಕ್ಟರ್ ಮನೋಜಿತ್ SS ಅವರಿಗೆ ಸ್ವಾಗತವನ್ನ ಕೋರುತ್ತಾ ಬರಲಿ ನಿಮ್ಮಿಂದ ಒಂದು ಚಪ್ಪಾಳೆ ಕರತಳನ ಮನೋಜಿತ್ SS ವೈದ್ಯರಿಗೆ. ಮುಂದಿನ ತಯಾರಿ ಸುಮಿತ್ರಾ ಅವರ ನಂತರ ಪೂರ್ಣಿಮಾ ಸುಂದರಾಜ್ ಅವರು ಗೌರವ ಸಮರ್ಪಣೆಗೆ ಅಣಿಯಾಗಬೇಕು.
ಶ್ರೀಮತಿ BR Sumitra Shrimati Sangamma ಹಾಗೂ ಶ್ರೀ ರಾಜೇಗೌಡರ ಸುಪುತ್ರಿಯಾಗಿ ಬೆಳವಾಡಿಯಲ್ಲಿ 1973ರಲ್ಲಿ ಜನಿಸಿದರು.
ದೊಡ್ಡಪ್ಪರೇ ಜಾಸ್ತಿ photo ತೆಗಿಬೇಕಂತ ಗ್ರೂಪು ಅವ್ರು ಹೇಳಿದ್ರ ಹೇಳ್ಬಿಡು ಡ್ಯಾಡಿಗೆ. ಇವರು ಗಂಗಾಧರ್ ಅವರು ಒಂದು 5-6 photo ತೆಗಿಬೇಕಂತ.
PBH MA B.Ed ವ್ಯಾಸಂಗ ಮುಗಿಸಿ ಬೆಳವಾಡಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸದ್ಯ ಸೇವೆ ಸಲ್ಲಿಸುತ್ತಿದ್ದಾರೆ.
ಹಾ,
8 ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ, ಶಾಲಾಭಿವೃದ್ಧಿ, ಶಾಲಾ ಮಕ್ಕಳಿಗೆ ಸಲಹೆ ಸಹಕಾರ.
ಒಳ್ಳೆ ಫೋಟೋ ಎರಡಿದ್ರೆ ಸಾಕಂತ. ಅವ್ರು ಗಂಗಾಧರ್ ಹೇಳಿದ್ರು ಅಂತ ಹೇಳು.
ಇವರ ಶಿಕ್ಷಣ ಸೇವೆಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಫಸ್ಟ್ ಹಿಂದೆ ಯಾರು ಮೊಬೈಲ್?
ದಯವಿಟ್ಟು ವೇದಿಕೆಗೆ ನಾಗರಾಜ್ ಪದ್ಮಶಾಲಿ ಅವರು ಆಗಮಿಸಬೇಕಾಗಿ ವಿನಂತಿ. ನಾಗರಾಜ್ ಪದ್ಮಶಾಲಿ ಅವರು ಸನ್ಮಾನದ ಜೊತೆ ಜೊತೆಗೆ ಇರಬೇಕಾಗಿ ವಿನಂತಿ.
ಎಸ್ ರೆಡಿ
ಧನ್ಯವಾದಗಳು PR Sumitra ಅವರಿಗೆ.
ಅಣ್ಣ, ಬರೋಣ ಬರೋಣ.
ಇದೀಗ ನಮ್ಮೆದುರು ವೇದಿಕೆಗೆ ಆಗಮಿಸುತ್ತಿರುವ ಶಿಕ್ಷಣ ಸೇವಾ ರತ್ನ ಪುರಸ್ಕಾರವನ್ನ ಪಡೆಯಲಿರುವ ಅತ್ಯುತ್ತಮ ಶಿಕ್ಷಕಿಯ ಹೆಸರು ಪೂರ್ಣಿಮಾ ಸುಂದರಾಜ್ ಅವರು ಆಗಮಿಸ್ತಾ ಇದ್ದಾರೆ.
ಗಂಗಾಧರ್ ಅವರು ನೀವು ಹಂಗನ್ಬಿಟ್ರೆ ಹೆಂಗಣ ನಾನು ತೆಗಿಬೇಕು.
ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಪೂರ್ಣಿಮಾ ಮೇಡಮ್ ಅವರು.
ಶ್ರೀಮತಿ ಪೂರ್ಣಿಮಾ ಸುಂದರಾಜುರವರು ಶ್ರೀಮತಿ ಸರಸ್ವತಿ ಹಾಗೂ ಶ್ರೀ ಸುಂದರಾಜುರವರ ಸುಪುತ್ರಿಯಾಗಿ 1973ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿ BSc ಮುಗಿಸಿ ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ, ವಿದ್ಯಾವರ್ಧಕ ಕಾಲೇಜಿನಲ್ಲಿ, SJRC ಕಾಲೇಜಿನಲ್ಲಿ ಹೀಗೆ ಹಲವಾರು ಕಡೆ 25 ವರ್ಷಗಳ ಸುದೀರ್ಘ ಬೋಧನಾ ಅನುಭವದೊಂದಿಗೆ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ.
ಅವರಿದ್ರೆ ಇರೋದೇ ಇಲ್ಲ. ಪೊಲಿಟಿಕಲ್ ಆಗಿ ಇರಬೇಕು ಅಂತಾರೆ, ಅವರೇ ಇಲ್ಲ.
ನಾಲೆಜ್ is power ನಂಬಿರುವ ಶ್ರೀಯುತರ ಶಿಕ್ಷಣ ಸೇವೆಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಧನ್ಯವಾದಗಳು ವಿಜಯ್ ಕುಮಾರಿ ಅವರು.
ಅವ್ರಿಗೆ ಇದು ಬರುತ್ತೆ.
ವಿಜಯ ಕುಮಾರಿ ಅವರು ಇದೀಗ ವೇದಿಕೆಗೆ ಆಗಮಿಸಬೇಕು. ಶಿಕ್ಷಕಿ ವಿಜಯ ಕುಮಾರಿ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ತದನಂತರ ವೆಂಕಟೇಶ್ ಸ್ವಾಮಿ.
ಶ್ರೀಮತಿ ವಿಜಯಕುಮಾರಿ ಶ್ರೀಯುತರು ಶ್ರೀಮತಿ ಅನ್ನಪೂರ್ಣಮ್ಮ ಮತ್ತು ಶ್ರೀ ಸಿದ್ದಪ್ಪರವರ ಸುಪುತ್ರಿಯಾಗಿ 1976ರಲ್ಲಿ ಕಡೆನಂದಿಹಳ್ಳಿಯಲ್ಲಿ ಜನಿಸಿದರು. ಬಿಎ ಬಿಎಡ್ ವ್ಯಾಸಂಗ ಮುಗಿಸಿ ಬೊಮ್ಮನಹಳ್ಳಿ ಸಂತ ಜೋಸೆಫ್ ಪ್ರೌಢಶಾಲೆಯಲ್ಲಿ 15 ವರ್ಷಗಳಿಂದ ಕನ್ನಡ ಶಿಕ್ಷಕಿಯಾಗಿ ಸದ್ಯ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ 22 ವರ್ಷಗಳ ಶಿಕ್ಷಣ ಸೇವೆ ಕನ್ನಡ ಪ್ರೇಮಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ವೆಂಕಟೇಶ್ ಸ್ವಾಮಿ ಬಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ತದನಂತರ ಶ್ರೀಮತಿ ಎನ್ ಶರ್ಮಿಳಾ ಮೇಡಮ್ ಅವರಿಗೆ ಗೌರವ ಸನ್ಮಾನ.
ಹಲೋ ಸರ್, ಇಲ್ಲಿ ನೋಡಿ. Thank you. Okay ಅಣ್ಣ, ನಾನು ತೆಗೆದು thank you ಅಂದ್ರೆ ಓಕೆ ಅಂದಲ್ಲ. ಇಲ್ಲ, ಅವ್ರು ನೋಡ, ಅವ್ರು ನಮ್ಮ
ಎನ್ ಶರ್ಮಿಳಾ ಮೇಡಮ್, ತದನಂತರ ದೇವೇಂದ್ರ ಗೌಡ ಅವರು ಪೂರ್ವ ತಯಾರಿಯಲ್ಲಿರಬೇಕು.
ಶ್ರೀ ವೆಂಕಟಸ್ವಾಮಿ ಬಿ ರವರು 1982ರಲ್ಲಿ ಬೆಂಗಳೂರಿನ ಆನೇಕಲ್ ತಾಲೂಕಿನ ಎಂ ಮಡಿವಾಳದಲ್ಲಿ ಶ್ರೀ ಭುಜಂಗಪ್ಪ ಹಾಗೂ ಡಿ ಮುನಿಯಮ್ಮನವರ ಸುಪುತ್ರರಾಗಿ ಜನಿಸಿ ಬಿಎಸ್ಸಿ ಬಿಎಡ್ ವ್ಯಾಸಂಗ ಮುಗಿಸಿ ಆನೇಕಲ್ಲಿನ ಭಾರತಿ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಸಹಾಯಕ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. 2008ರಿಂದ ವಿಜ್ಞಾನ ಮತ್ತು ಗಣಿತ ಬೋಧನೆ ಮಾಡುತ್ತಾ ಅತ್ಯುತ್ತಮ ಶಿಕ್ಷಕರೆನಿಸಿಕೊಂಡಿದ್ದಾರೆ. ಇವರ ಬೋಧನಾ ಕೌಶಲ್ಯಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಧನ್ಯವಾದಗಳು. ಶ್ರೀಮತಿ ಎನ್ ಶರ್ಮಿಳಾ ಮೇಡಮ್ ಅವರು ಇದೀಗ ಆಗಮಿಸುತ್ತಿದ್ದಾರೆ. ಅದ್ಭುತ ಪ್ರತಿಭೆಗೆ ಗೌರವ ಸನ್ಮಾನ ಇದೀಗ ನಮ್ಮೆದುರು. ಮುಂದಿನ ತಯಾರಿ ದೇವೇಂದ್ರ ಗೌಡ ಅವರು ದಯವಿಟ್ಟು ವೇದಿಕೆಯ ಎಡಭಾಗದಲ್ಲಿ ಪೂರ್ವ ತಯಾರಿಯಲ್ಲಿರಬೇಕು. ಚಂದ್ರಪ್ಪ ಎಸ್ ಬಿ ತದನಂತರ.
ಶ್ರೀಮತಿ ಎನ್ ಶ್ಯಾಮಲಾ ನಂಜಪ್ಪ ಮತ್ತು ಗಗನ ಸೌಂದರಿ ಸುಪುತ್ರಿಯಾಗಿ 1972ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಬಿಎಸ್ಸಿ ಬಿಎಡ್ ವ್ಯಾಸಂಗ ಮುಗಿಸಿ ಶ್ರೀವಾಣಿ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ರಾಜಾಜಿನಗರ ಹಾಗೂ ವಿದ್ಯಾವರ್ಧಕ ಸಂಘ ಬಸವೇಶ್ವರ ನಗರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಹಾಯಕ ಶಿಕ್ಷಕಿಯಾಗಿ 27 ವರ್ಷಕ್ಕೂ ಅಧಿಕ ಕಾಲ ಸೇವೆ ಸಲ್ಲಿಸಿದ್ದಾರೆ. ಗಣಿತ ಮತ್ತು ವಿಜ್ಞಾನ ವಿಷಯಗಳಲ್ಲಿ ಶಿಕ್ಷಣ ನೀಡುತ್ತಾ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಮೂಡಿಸುತ್ತಿದ್ದಾರೆ. ಇವರ ಶಿಕ್ಷಣ ಸೇವೆ ಮಕ್ಕಳಿಗೆ ಸಹಾಯ. ಇವರ ಶಿಕ್ಷಣ ಪ್ರೇಮಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಸುಮ್ಮನೆ ಕುಳಿತುಕೊಂಡ್ರೆ ನಡೆಯುವುದಿಲ್ಲ, ಬರಲಿ ನಿಮ್ಮಿಂದ ಜೋರಾದ ಚಪ್ಪಾಳೆ. ಮುಂದಿನದಾಗಿ ಇದೀಗ ನಮ್ಮೆದುರು ಗೌರವ ಸನ್ಮಾನವನ್ನ ಸ್ವೀಕರಿಸುತ್ತಿರುವ ಶಿಕ್ಷಕರು ದೇವೇಂದ್ರ ಗೌಡ ಅವರಿಗೆ ಗೌರವ ಸಮರ್ಪಣೆ. ಮುಂದಿನದಾಗಿ ಚಂದ್ರಪ್ಪ.
ಶ್ರೀ ದೇವೇಂದ್ರೇಗೌಡರವರು ಶಿವನಗೌಡ ಹಾಗೂ ಪಾರ್ವತಿ ದೇವಿರವರ ಸುಪುತ್ರರಾಗಿ ಕೊಪ್ಪಳ ಜಿಲ್ಲೆಯ ಅಲಗೇರಿಯಲ್ಲಿ 1972ರಲ್ಲಿ ಜನಿಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದು, 1997ರಿಂದ ಅವರಿಗೆ ಬೇರೆ ಬೇರೆ ಶಾಲೆಗಳಲ್ಲಿ ಸಲ್ಲಿಸಿರುವ ಶಿಕ್ಷಣ ಸೇವೆ, ಗುಣಾತ್ಮಕ ತರಬೇತಿಗಳು, ಮಕ್ಕಳಿಗೆ ವೈಯಕ್ತಿಕ ಮಾರ್ಗದರ್ಶನ ಹಾಗೂ ಇವರ ಸಾಮಾಜಿಕ ಜವಾಬ್ದಾರಿಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ನಿಂದ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಅಣ್ಣ, ಕೊಡೋದು ಎಲ್ಲ ತಗೊಳ್ಳೋಣ ವೈಡಲ್ಲಿ ಅವ್ರು ಹೇಳೋರೆ.
ಚಂದ್ರಪ್ಪ SP ಅವರು ಇದೀಗ ವೇದಿಕೆಯ ಎಡಭಾಗಕ್ಕೆ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಅತ್ಯುತ್ತಮ ಶಿಕ್ಷಕರನ್ನ.
ಶ್ರೀ ಚಂದ್ರಪ್ಪ ಎಸ್ಪಿ ಶ್ರೀಯುತರು ಶ್ರೀಮತಿ ಮಹದೇವಮ್ಮ ಹಾಗೂ ಬಸಪ್ಪರವರ ಉದರದಲ್ಲಿ 1981ರಲ್ಲಿ ದಾವಣಗೆರೆಯಲ್ಲಿ ಜನಿಸಿದರು. ಸದ್ಯ ಬೆಂಗಳೂರಿನ ಮಡಿವಾಳದ RS ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ, ಸದ್ಯ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 14 ವರ್ಷಗಳ ವೃತ್ತಿ ಅನುಭವ, ಬಡ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ, ಕ್ರಿಯಾತ್ಮಕ ಬೋಧನೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ನ 2025ನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ನಾಗರಾಜ್ ಗಾಂವ್ಕರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ತದನಂತರ ಎಚ್ ಯೋಗಾನಂದ ಶಿಕ್ಷಕರಿಗೆ ಗೌರವ ಸಮರ್ಪಣೆ. ತುಂಬ ಹೃದಯದ ಧನ್ಯವಾದಗಳು ಚಂದ್ರಪ್ಪ SP ಅವರಿಗೆ. ಇದೀಗ ನಮ್ಮೆದುರು ಕರ್ನಾಟಕ ಪ್ರೆಸ್ ಕ್ಲಬ್ನ 2025ರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು ನಾಗರಾಜ್ ಗಾಂವ್ಕರ್.
ನಾಗರಾಜ್ ಗಾಂವ್ಕರ್ ಶ್ರೀಯುತರು ಶ್ರೀಮತಿ ಸುಶೀಲಾ ಹಾಗೂ ವಿಠೋಬರವರ ಸುಪುತ್ರರಾಗಿ 1969ರಲ್ಲಿ ಗೋಕರ್ಣದಲ್ಲಿ ಜನಿಸಿದರು. MA BA ವ್ಯಾಸಂಗ ಮುಗಿಸಿ ಕುಮಟಾ ತಾಲೂಕಿನ ಹಿರೇಗುತ್ತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರೌಢಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ ಸೇವೆ, ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯರಾಗಿ ಸೇವೆ. ಇವರ ವೃತ್ತಿ ಬದುಕಿನ ಅನುಭವಕ್ಕಾಗಿ ಭಾರತ ಶಿಕ್ಷಣದ ಶಿಕ್ಷಣ ಪಿತಾಮಹ ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಧನ್ಯವಾದಗಳು. ಇದೀಗ ಎಚ್ ಯೋಗಾನಂದ್ ಗುರುಗಳು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಮುಂದಿನ ತಯಾರಿ ಹನುಮಂತ್ ಭಜಂತ್ರಿ ಅವರಿಗೆ ಗೌರವ ಸಮರ್ಪಣೆ. ದೀಪಕ್ ಶೇಟ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ಶ್ರೀ ಎಚ್ ಯೋಗಾನಂದ ಶ್ರೀಯುತರು ನೆಲಮಂಗಲ ತಾಲೂಕಿನ ಗೋವಿಂದಪುರದಲ್ಲಿ 1974ರಲ್ಲಿ ಶ್ರೀಮತಿ ಗೌರಮ್ಮ ಮತ್ತು ಹನುಮಂತಯ್ಯರವರ ಸುಪುತ್ರರಾಗಿ ಜನಿಸಿ KCH ವ್ಯಾಸಂಗ ಮುಗಿಸಿ ವನಕಲ್ಲು ಮಲ್ಲೇಶ್ವರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆಶ್ರಮದ ಬಡ ಮಕ್ಕಳಿಗೆ ಉಚಿತ ನೋಟ್ಬುಕ್, ಬಟ್ಟೆ, ಕಲಿಕಾ ಸಾಮಗ್ರಿಗಳನ್ನು ಒದಗಿಸುವುದರ ಜೊತೆಗೆ ಅನಾಥ ಮತ್ತು ಬಡ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ಇವರ ಕ್ರಿಯಾತ್ಮಕ ಶಿಕ್ಷಕರಾಗಿ ನಿರ್ವಹಿಸುತ್ತಿರುವ ಶಿಕ್ಷಣ ಸೇವೆಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ತುಂಬ ಹೃದಯದ ಧನ್ಯವಾದಗಳು. ಇದೀಗ ಹನುಮಂತ್ ಭಜಂತ್ರಿ ಮುಂದಿನದಾಗಿ ಪ್ರಶಾಂತ್ ಜಿ ಅವರಿಗೆ ಗೌರವ ಸನ್ಮಾನ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಹಣಮಂತ.
ಶ್ರೀ ಹನುಮಂತ ಭಜಂತ್ರಿರವರು ಶ್ರೀ ಬಾಬು ಮತ್ತು ಶ್ರೀಮತಿ ಚಿನ್ನವರವರ ಉದರದಲ್ಲಿ 1983ರಲ್ಲಿ ಸಣ್ಣ ಗ್ರಾಮದಲ್ಲಿ ಜನಿಸಿದರು. ಇವರು MA, B.Ed, M.Ed, MPhil ನಂತಹ ಉನ್ನತ ವ್ಯಾಸಂಗವನ್ನು ಮುಗಿಸಿ ಶ್ರೀ ಎಸ್.ಆರ್. ಶೆಟ್ಟರ ಸ್ವತಂತ್ರ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕನ್ನಡ ವಿಭಾಗ ಮುಖ್ಯಸ್ಥರು ಹಾಗೂ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಯುತರು ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ನೀಡುವುದಲ್ಲದೆ ಎನ್ಎಸ್ಎಸ್, ಎನ್ಸಿಸಿ, ನೃತ್ಯ, ಚಿತ್ರಕಲೆ, ಗುಡಿ ಕೈಗಾರಿಕೆಯಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಶ್ರೀಯುತರ ಶೈಕ್ಷಣಿಕ ಸೇವೆ, ಸಮಾಜ ಸೇವೆ, ಆರೋಗ್ಯ ಸೇವೆಗಾಗಿ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ಶ್ರೀಯುತರ ವಿವಿಧ ಕ್ಷೇತ್ರದ ಸಾಧನೆ ಹಾಗೂ ಮಾನವೀಯ ಮೌಲ್ಯಗಳಿಗಾಗಿ 2025ನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ತುಂಬ ಹೃದಯದ ಧನ್ಯವಾದಗಳು. ಇದೀಗ ವೇದಿಕೆ ಮೇಲೆ ಪ್ರಶಾಂತ್ ಜಿ ಅವರು, ಮುಂದಿನದಾಗಿ ಚನ್ನಗೌಡ ರಾಮಲಿಂಗಣ್ಣನವರ ಅವರಿಗೆ ಗೌರವ ಸನ್ಮಾನ.
ಪ್ರಶಾಂತ ಜೀರವರು ಲೇಟ್ ಜಯಮ್ಮ ಮತ್ತು ಲೇಟ್ ಗಂಗಾಧರಯ್ಯರವರ ಉದರದಲ್ಲಿ 1975ರಲ್ಲಿ ಯಳನಾಡು ಗ್ರಾಮದಲ್ಲಿ ಜನಿಸಿದರು. ಎಂಎ, ಎಂಎಡ್ ಮುಗಿಸಿ ನಾಗಮಂಗಲ ತಾಲೂಕಿನ ಎಂ ಹೊಸೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. 2005ರಿಂದ ಇಲ್ಲಿಯವರೆಗೆ ಮಂಡ್ಯ ಜಿಲ್ಲೆಯ ವಿವಿಧ ಶಾಲೆಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದು, ಅನ್ಯ ರಾಜ್ಯದ ಮಕ್ಕಳಿಗೆ ಕನ್ನಡ ಪಾಠ ಹೇಳುವ ಈ ಗುರು ಸರ್ವೋತ್ತಮರಿಗೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಸರ್, ಅಡ್ಡ ಬರಬೇಡಿ ಸರ್. ನಗಾಡ್ರಿ, ಸ್ಮೈಲ್ ಸ್ಮೈಲ್.
ಬಂಧುಗಳೇ, ಇದೀಗ ಚನ್ನಗೌಡ ರಾಮಲಿಂಗಣ್ಣನವರ ಅವರಿಗೆ ಗೌರವ ಸನ್ಮಾನ. ತುಂಬ ಹೃದಯದ ಧನ್ಯವಾದಗಳು ಪ್ರಶಾಂತ್ ಅವರಿಗೆ.
ಬಕ್ಕೊಂಡೋಗಿ ಸರ್, ಬಕ್ಕೊಂಡೋಗಿ.
ಮುಂದಿನ ತಯಾರಿ ಮಲ್ಲಿಕಾರ್ಜುನ್ ಕೆ.
ಹಂಗೆ ಹೋಗ್ಬೋದಲ್ಲ ಮೇಡಮ್ ನೀವೆಲ್ಲ? ಹಾಂ, ಸಾರಿ ಮೇಡಮ್.
ಚನ್ನಗೌಡ ವಿ ರಾಮಲಿಂಗಣ್ಣನವರು ಶ್ರೀಯುತರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಇಟಗಿಯಲ್ಲಿ 1968ರಲ್ಲಿ ಜನಿಸಿದರು. ಟಿಸಿಎಚ್, ಡಿಐಟಿ ಅಧ್ಯಯನ ಮಾಡಿ ಸದ್ಯ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಕವಲೆತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ವಿಶೇಷ ಚೇತನರ ಬಗ್ಗೆ ವಿಶೇಷ ಕಾಳಜಿ, ಅಂಧ ಹಾಗೂ ಅಂಗವಿಕಲ ಮಕ್ಕಳಿಗೆ ಸಹಾಯ ಸಹಕಾರ, ಶಿಕ್ಷಣದ ಜೊತೆಗೆ ಜೀವನ ಕೌಶಲ್ಯದ ಜೊತೆಗೆ ನೈತಿಕ ಹಾಗೂ ಸಾಂಸ್ಕೃತಿಕ ಒತ್ತು ಕೊಡುವ ಇವರ ಕಾರ್ಯಕ್ಷಮತೆಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಹಾ, ಸೆಂಟ್ರ್ ಫೋಟೋಗ್ರಾಫರ್ ಇದ್ದಾರೆ, ಅವ್ರ ಸೈಡ್ ಹೊಟ್ಟೋಗ್ತಾರೆ.
ಧನ್ಯವಾದಗಳು. ಇದೀಗ ನಮ್ಮೆದುರು ಮಲ್ಲಿಕಾರ್ಜುನ್ ಕೆ ಅವರಿಗೆ ಗೌರವ ಸನ್ಮಾನ ಜರುಗಲಿದೆ. ಮುಂದಿನದಾಗಿ ರೇಣುಕಾ ರಂಗಪ್ಪ ಡಿಗ್ಗಿ ಅವರು. ರೀ ಬರ್ಲಿ, ನಿಮ್ಮಿಂದ ಒಂದು ಚಪ್ಪಾಳೆ ಅವರಿಗೆ ಸ್ಫೂರ್ತಿಯ ಸೆಲೆ, ಉತ್ಸಾಹದ ಚಿಹ್ನೆ ನಿಮ್ಮ ಚಪ್ಪಾಳೆ.
ಮಲ್ಲಿಕಾರ್ಜುನ ಶ್ರೀಮತಿ ಚನ್ನಬಸಮ್ಮ ಮತ್ತು ಶ್ರೀ ಪರಮೇಶ್ವರಪ್ಪರವರ ಉದರದಲ್ಲಿ 1973ರಲ್ಲಿ ಮಸಲವಾಡದಲ್ಲಿ ಜನಿಸಿ ಎಂಕಾಂ ಎಂಎಸ್ಸಿಯಲ್ಲಿ ಯೋಗ, ಬಿಪಿಎಡ್, ಪಿಜಿಡಿಸಿಎ, ಪಿಜಿಡಿವೈ ಮುಗಿಸಿ ಊರಿನ ಅಡಗಲಿಯ ಸುಗ್ಗಿ ಗ್ರಾಮದ ಪಿಎಸ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ, ಯೋಗ ತರಬೇತಿದಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. 25 ವರ್ಷದಿಂದ ಯೋಗ ಮಾಡುತ್ತಾ ಯೋಗ ಮುಕ್ತ ಸಮಾಜಕ್ಕೆ ಯೋಗ ಎಂಬ ಸಿದ್ಧಾಂತದ ಅಡಿ ಸಾರ್ವಜನಿಕ ಮತ್ತು ಮಕ್ಕಳಿಗೂ ಯೋಗ ನೀಡುತ್ತಲಿರುವ ಇವರ ಶ್ರಮಕ್ಕೆ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಧನ್ಯವಾದಗಳು. ಇದೀಗ ವೇದಿಕೆಗೆ ಆಗಮಿಸುತ್ತಿದ್ದಾರೆ ರೇಣುಕಾ ರಂಗಪ್ಪ ಡಿಗ್ಗಿ ಅವರ ಶಿಕ್ಷಕಿಯರು. ಅದ್ಭುತ ಶಿಕ್ಷಕಿಗೆ ನಿಮ್ಮಿಂದ ಬರಲಿ ಚಪ್ಪಾಳೆಯ ಕರತಳನ, ಸಮರ್ಪಣೆಗೊಳ್ಳಲಿ ಪ್ರಶಸ್ತಿ. ಗೌಡರವರು, ಗೌಡಯ್ಯ, ಶ್ರೀ ಗೌಡಯ್ಯ ಅವರು ಪೂರ್ವ.
ರೇಣುಕಾ ರಂಗಪ್ಪ ಡಿಗ್ಗಿಯವರು ಶ್ರೀ ರಂಗಪ್ಪ ಡಿಗ್ಗಿ ಮತ್ತು ಶ್ರೀಮತಿ ಗಂಗಮ್ಮರವರ ಉದರದಲ್ಲಿ 1969ರಲ್ಲಿ ಬಾಗಲಕೋಟೆಯಲ್ಲಿ ಜನಿಸಿ ಪಿಸಿಎಚ್, ಬಿಎ, ಎಂಎನಂತಹ ಉನ್ನತ ವ್ಯಾಸಂಗವನ್ನು ಮುಗಿಸಿ ಎಚ್ಪಿಎಸ್ ಮುರನಾಳ ತೋಟದ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವರು ಈ ಶಾಲೆಗೆ ಬಂದ ನಂತರದಲ್ಲಿ ಗುಣಾತ್ಮಕ ಶಿಕ್ಷಣ, ಮಕ್ಕಳ ಹಾಜರಾತಿಯನ್ನು ಹೆಚ್ಚಿಸಿರುವುದಲ್ಲದೆ ಶಿಸ್ತಿನ ಸಿಪಾಯಿಯನ್ನಾಗಿ ಮಾಡಿದ್ದಾರೆ. ಶ್ರೀಯುತರ ಸೇವೆಗೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಯ ಜೊತೆಗೆ ಹಲವಾರು ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ಇವರ 35 ವರ್ಷದ ಶಿಕ್ಷಣ ಸೇವೆ, ಸಮಾಜ ಸೇವೆ, ಮಕ್ಕಳ ಮೇಲಿನ ಕಾಳಜಿಯನ್ನು ಗಮನಿಸಿ karnatakapressclub 2025ನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಧನ್ಯವಾದಗಳು. ಇದೀಗ ಗೌಡಯ್ಯ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಮುಂದಿನ ತಯಾರಿ ಸುನೀಲ್ ಕುಮಾರ್ ಗಂಗಣ್ಣನವರ್ ಪೂರ್ವ ತಯಾರಿಯಲ್ಲಿರಬೇಕು. ತದನಂತರ ರಾಮಲಿಂಗಪ್ಪ ಅವರಿಗೆ ಗೌರವ ಸನ್ಮಾನ.
ಎಷ್ಟು ಜನ ಇದ್ರು?
ಶ್ರೀ ಗೌಡಯ್ಯ ಶ್ರೀಯುತರು ಚಿಕ್ಕರಂಗಮ್ಮ ಹಾಗೂ ಲೇಟ್ ಕರಿಗೌಡರವರ ಸುಪುತ್ರರಾಗಿ ಕಮತನಹಳ್ಳಿಯಲ್ಲಿ ಜನಿಸಿದರು. ಪಿಸಿಎಚ್, ಜಿಟಿಸಿ ಅಧ್ಯಯನ ಮಾಡಿ ಹಿರಿಯ ಪ್ರಾಥಮಿಕ ಶಾಲೆ ಶಾಂತಿನಾಯಕನಹಳ್ಳಿಯಲ್ಲಿ ಬಡ್ತಿ ಮುಖ್ಯ ಶಿಕ್ಷಕರಾಗಿ ನಿವೃತ್ತಿಯಾಗಿದ್ದು, ಶ್ರೀಯುತರು ವೃತ್ತಿಯಲ್ಲಿರುವಾಗ ಹಲವಾರು ಪ್ರಶಸ್ತಿಗಳು ಸಂದಿದ್ದು, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಯುತರು ಬದುಕಿನ 70 ವರ್ಷಗಳ ಸುದೀರ್ಘ ಅನುಭವ, ಶಿಕ್ಷಕರಾಗಿ ನಿರ್ವಹಿಸಿದ ಗುಣಮಟ್ಟದ ಶಿಕ್ಷಣ, ಬೋಧನಾ ಕೌಶಲ್ಯ, ನಿವೃತ್ತಿ ನಂತರವೂ ಸಲಹೆ ಮತ್ತು ಸಹಕಾರಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಧನ್ಯವಾದಗಳು ಗೌಡಯ್ಯ ಅವರಿಗೆ. ಇದೀಗ ವೇದಿಕೆ ಮೇಲೆ ಸುನೀಲ್ ಕುಮಾರ್ ಗಂಗಣ್ಣನವರು ಆಗಮಿಸುತ್ತಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ಮುಂದಿನ ತಯಾರಿ ರಾಮಲಿಂಗಪ್ಪ, ತದನಂತರ ನೀಲಪ್ಪ ಬಿಸಿ ಅವರಿಗೆ ಗೌರವ ಸನ್ಮಾನ.
ಶ್ರೀ ಸುನೀಲ್ ಕುಮಾರ್ ಗಂಗಣ್ಣವರ್ ಶ್ರೀಯುತರು ಶ್ರೀಮತಿ ರತ್ನಮ್ಮ ಹಾಗೂ ಶ್ರೀ ಮಾರುತಿರವರ ಸುಪುತ್ರರಾಗಿ 1990ರಲ್ಲಿ ಜನಿಸಿದರು. ಎಂಕಾಂ ಬಿಎ ವ್ಯಾಸಂಗ ಮುಗಿಸಿ ಕವಲತ್ತಿನ BA GSS independent PU ಕಾಲೇಜಿನಲ್ಲಿ.
ಶಿಕ್ಷಕರಾಗಿ ವೃತ್ತಿ ಅನುಭವದೊಂದಿಗೆ ಶಿಕ್ಷಣ ಸೇವೆ, ಸಾಮಾಜಿಕ ಜವಾಬ್ದಾರಿ, ಬೋಧನಾ ಕೌಶಲ್ಯಕ್ಕಾಗಿ 2025ನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಧನ್ಯವಾದಗಳು ಸುನೀಲ್ ಅವರಿಗೆ. ಇದೀಗ ನಮ್ಮೆದುರು ಗೌರವ ಸಮರ್ಪಣೆ ಸ್ವೀಕರಿಸುತ್ತಿರುವ ಅತ್ಯುತ್ತಮ ಶಿಕ್ಷಕರು ರಾಮಲಿಂಗಪ್ಪ ಅವರಿಗೆ ಗೌರವ ಸನ್ಮಾನ. ಮುಂದಿನದಾಗಿ ನೀಲಪ್ಪ ಬಿಸಿ, ತದನಂತರ ಶ್ರೀಮತಿ ನಾಗರತ್ನ ವಿ ಅವರಿಗೆ ಗೌರವ ಸನ್ಮಾನ.
ಶ್ರೀ ರಾಮಲಿಂಗಪ್ಪರವರು ಶ್ರೀಮತಿ ಭೀಮವ್ವ ಮತ್ತು ಶ್ರೀ ಭೀಮಪ್ಪರವರ ಉದರದಲ್ಲಿ 1961ರಲ್ಲಿ ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮದಲ್ಲಿ ಜನಿಸಿ ಬಿಎ ಟಿಸಿಎಚ್ ವ್ಯಾಸಂಗ ಮುಗಿಸಿ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿ ಹೊಂದಿ ಸದ್ಯ ಆಡಳಿತಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀಯುತರ ಶೈಕ್ಷಣಿಕ ಸೇವೆ, ಆಡಳಿತ ಸೇವೆಯನ್ನು ಪರಿಗಣಿಸಿ ಹಲವಾರು ಪ್ರಶಸ್ತಿಗಳು ಅವರ ಮುಡಿಗೇರಿವೆ. ಶ್ರೀಯುತರ ವಿವಿಧ ಕ್ಷೇತ್ರದ ಸಾಧನೆ ಹಾಗೂ ಮಾನವೀಯ ಮೌಲ್ಯಗಳಿಗಾಗಿ 2025ನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಧನ್ಯವಾದಗಳು. ಇದೀಗ ನೀಲಪ್ಪ ಬಿಸಿ ಅವರಿಗೆ ಗೌರವ ಸನ್ಮಾನ.
ಶ್ರೀ ನೀಲಪ್ಪ ಬಿಸಿರವರು ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಬಸವಣ್ಣಪ್ಪರವರ ಉದರದಲ್ಲಿ 1974ರಲ್ಲಿ ಶಿಕಾರಿಪುರ ತಾಲೂಕು ತಾಳಗುಂದದಲ್ಲಿ ಜನಿಸಿದರು. TCH, BA, MA, B.Ed ವ್ಯಾಸಂಗ ಮುಗಿಸಿ ಶಿವಮೊಗ್ಗ ಜಿಲ್ಲೆಯ ಜಮದಿ ಹಳ್ಳಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. 24 ವರ್ಷಗಳು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, 5 ವರ್ಷಗಳಿಂದ ಪ್ರೌಢಶಾಲಾ ಶಿಕ್ಷಕರಾಗಿ ಸಾವಿರಾರು ವಿದ್ಯಾರ್ಥಿಗಳನ್ನು ಮೊರಾರ್ಜಿ ಶಾಲೆಗೆ ಆಯ್ಕೆ ಮಾಡಿಸಿದ್ದಾರೆ. ಇವರ ಶಿಕ್ಷಣ ಕ್ರಾಂತಿಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಧನ್ಯವಾದಗಳು. ಇದೀಗ ಶ್ರೀಮತಿ ನಾಗರತ್ನ ವಿ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅಂಜುಮ್ ಸರದಿ ಅವರು, ತದನಂತರ ಶಂಕರಗೌಡ ಮುರ್ನಾಳ್ ಅವರು ಆಗಮಿಸಬೇಕಾಗಿ ವಿನಂತಿ. ನಮ್ಮೆಲ್ಲರೂ ಇದೀಗ ಶಿಕ್ಷಕಿ ನಾಗರತ್ನ ವಿ ಅವರ ಪರಿಚಯ.
ಶ್ರೀಮತಿ ನಾಗರತ್ನ ಅವರು ಶ್ರೀಮತಿ ಲಕ್ಷ್ಮಮ್ಮ ಮತ್ತು ವೆಂಕಟಸ್ವಾಮಯ್ಯರವರ ಸುಪುತ್ರಿಯಾಗಿ 1970ರಲ್ಲಿ ಜನಿಸಿದರು. ಟಿಸಿಎಚ್ ಬಿಎ ಮುಗಿಸಿ ತುಮಕೂರು ಜಿಲ್ಲೆಯ ಜಿಡಿಎಲ್ಪಿಎಸ್ದಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ 31 ವರ್ಷಗಳ ಸುದೀರ್ಘ ವೃತ್ತಿ ಸೇವೆ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಇವರ ಸೇವೆಗಾಗಿ karnatakapressclub 2025ನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಧನ್ಯವಾದಗಳು. ಇದೀಗ ಅಂಜುಮ್ ಸರದಿ ಅವರ ಸರದಿ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅಂಜುಮ್ ಅವರು ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಬಂಧುಗಳೇ. ತದನಂತರ ಯಾರ್ಯಾರು.